ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಬಂದಿರೋದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಚಾಮುಂಡೇಶ್ವರಿ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ಇವತ್ತಿನ ಲಾಗ್ನ ಚಾಮುಂಡೇಶ್ವರಿ ದರ್ಶನದಿಂದ ನಿಮಗೆ ಶುರು ಮಾಡ್ತಾಯಿದ್ದೀನಿ. ಸೊ ಚಾಮುಂಡೇಶ್ವರಿ ದರ್ಶನ ಪಡ್ಕೊಂಡು ಮುಂದಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರತಿ ಶುಕ್ರವಾರ ದೇವ್ರಿಗೆ ಥರ ಥರದ ಅಲಂಕಾರ ಮಾಡಿರ್ತಾರೆ. ಹಾಗೆ ನೋಡೋಕ್ಕಂತೂ ತುಂಬ ಅಂದರೆ ತುಂಬ ಸುಂದರವಾಗಿರುತ್ತೆ. ಅವರ ಅಲಂಕಾರ ಮಾಡೋದನ್ನ ನೋಡೋದಕ್ಕೇ ಒಂಥರ ಚೆನ್ನಾಗಿರುತ್ತೆ. ಅದನ್ನ ನೋಡೋದಕ್ಕಂತಲೇ ತುಂಬ ಜನ ಬರ್ತಾರೆ. ಹಾಗೆಯೇ ನಾನು ಶುಕ್ರವಾರ ಹೋಗ್ತಾ ಇರ್ತೀನಿ. ಹಾಗೆಯೇ ಅಕಸ್ಮಾತ್ ನನ್ನ ಕೈಲಿ ಹೋಗೋಕ್ಕಾಗಲಿಲ್ಲ ಅಂದರೆ ತಿಂಗ್ಳಿಗೆ ಒಂದು ಸಲನಾದರೂ ಹೋಗೇ ಹೋಗ್ತೀನಿ. ಹಾಗೆಯೇ ಅಲ್ಲಿ ಅವತ್ತು ವಿಶೇಷ ಪೂಜೆ ಕೂಡ ಇತ್ತು. ವಿಶೇಷ ಪೂಜೆ ಇದ್ದಿದ್ದರಿಂದ ಅಲ್ಲಿ ದೇವ್ರ ಪ್ರಸಾದ ಕೂಡ ಹಂಚ್ತಾಯಿದ್ರು. ಹಾಗೆಯೇ ಅಲ್ಲಿ ನವಗ್ರಹ ದೇವ್ರಿಗೆ ಕೈ ಮುಕ್ಕೊಂಡು ಹಾಗೆಯೇ ನಾವು ಅಲ್ಲಿ ನಿಂಬೆಹಣ್ಣಿನ ಆರತಿ ಕೂಡ ಮಾಡ್ತಾ ಇರ್ತಾರೆ. ಇಲ್ಲಿ ನಿಂಬೆಹಣ್ಣು ಆರತಿ ಮಾಡೋದಕ್ಕೆ ಅಂತಲೇ ಬೇರೆ ಪ್ಲೇಸೇ ಮಾಡಿದ್ದಾರೆ. ಅದು ಅಂದರೆ ಮೊದಲೆಲ್ಲ ತುಂಬ ಗಲೀಜು ಮಾಡೋರಂತೆ. ಹಾಗಾಗಿ ನೀ ಅದು ಸೊ ಅಂದರೆ ಸ್ವಚ್ಛವಾಗಿರಬೇಕು, ಕ್ಲೀನಾಗಿರಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ದೇವರ ಸನ್ನಿಧಾನದಿಂದ ಸ್ವಲ್ಪ ಮುಂದೆ ಮಾಡಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ, ಗಲೀಜಾಗಬಾರ್ದು ಅಂತ ಹೇಳಿ ಅಲ್ಲೆಲ್ಲ ಮೆಸ್ಸೆಲ್ಲ ಹಾಕ್ಬಿಟ್ಟು ಅಲ್ಲಿ ನೀಟಾಗಿ ನಮಗೂ ಕೂಡ ಅನುಕೂಲ ಆಗೋ ಹಾಗೆ ಎಲ್ಲ ಸ್ಟ್ಯಾಂಡೆಲ್ಲ ಇಟ್ಬಿಟ್ಟು ಅಲ್ಲಿಂದನೇ ದೇವ್ರಿಗೆ ಆರತಿ ಮಾಡೋ ಥರ ಮಾಡಿದ್ದಾರೆ. ಹಾಗೆಯೇ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು ಅವತ್ತು. ಅದು ದೇವಸ್ಥಾನದಲ್ಲಿ ಏನೇ ಕೊಟ್ಟರು ಅದು ಎಷ್ಟು ರುಚಿ ಇರುತ್ತೆ. ನಾವು ಮನೇಲಿ ಮಾಡ್ದಂಗೆ ಇರೋದೇ ಇಲ್ಲ. ನಾವು ಅದು ಏನು ಹಾಕಿದ್ರು ಮನೇಲಿ ಮಾಡಿ ಮನೇಲಿ ಮಾಡಿದ್ರೆ ಅದು ಏನಂದರೂ ಚೆನ್ನಾಗೇ ಇರೋಲ್ಲ. ಬಟ್ ಅಲ್ಲಿ ಕೊಟ್ಟರೆ ಅದಷ್ಟು ಚೆನ್ನಾಗಿರುತ್ತೆ. ಅಷ್ಟು ಅಂದರೆ
ಚಂದ ಇದೆಯಾ ಮಗನ? ಇದೇನಿದು ಪೊಂಗಲ್ಲ?
ಹ್ಞೂ
ಪೊಂಗಲ್.
ಪಾಯಸ, ಕೊಳ್ಳೆ ಪಾಯಸ.
ದೇವಸ್ಥಾನಕ್ಕೆ ಇನ್ನೂ ದೇವಸ್ಥಾನಕ್ಕೆ ಹೋಗ್ಬೇಕು. ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಎಲ್ಲೆಲ್ಲಿ ಹೋಗ್ತೀವಿ ಇವತ್ತು ತೋರಿಸ್ತೀನಿ ಬನ್ನಿ. ಶೂ ಬಿಚ್ಚು, ಶೂ ಬಿಚ್ಚು ಮಗ್ನೆ, ಅಲ್ಲಿ ಬಿಚ್ಚು.
ಅಲ್ಲಿ ದೇವಸ್ಥಾನ ಇದೆ, ಅದ್ರ ಎದುರುಗಡೆನೆ ಒಂದು ಪಾರ್ಕ್ ಇದೆ. ಸೊ ಅದಕ್ಕೆ ಪಾರ್ಕ್ ಹತ್ರ ಬಂದಿದ್ದೀವಿ. ಅವ್ನು ಆಟ ಆಡಬೇಕು ಅಂತ ಹೇಳ್ದ. ಸಿಕ್ಕಾಬಟ್ಟೆ ಬಿಸಿಲು ಅಂದರೆ ಸಿಕ್ಕಾಬಟ್ಟೆ ಬಿಸಿಲಿದೆ. ಹಾಂ, ಈಗ ಪ್ರಸಾದ ತಿಂದ್ಬಿಟ್ಟು ಸುಸ್ತಾಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳ್ಳೋಣ ಅಂತ ಇಲ್ಲೇ ವಾಕ್ ಮಾಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಅಲ್ಲೇನೋ ಸ್ಪೋರ್ಟ್ಸ್ ಕ್ಲಬ್ ಇದೆ ನೋಡಿ, ಇಲ್ಲಿ ಸ್ಪೋರ್ಟ್ಸ್ ಕ್ಲಬ್ ಇದೆ. ಇಲ್ಲಿ ಕ್ರಿಕೆಟ್ ಆಡೋರು ಕ್ರಿಕೆಟ್ ಆಡ್ತಾ ಇದ್ದಾರೆ. ನನ್ನ ಮಗ ಯಾವಾಗ ನೋಡಿದ್ನೋ ಏನೋ ಗೊತ್ತಿಲ್ಲ. ಅಲ್ಲಿ ಫುಲ್ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದಾರಪ್ಪ ಪಾರ್ಕ್ನ. ಸೊ ತೋರಿಸ್ತೀನಿ. ಹೀಗೆ ಮುಂದೆ ಹೋದರೆ ಅಲ್ಲೊಂದು ಕೆರೆ ಇದೆ, ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ. ಇಲ್ಲೊಂದು ಒಳ್ಳೆ ಗ್ರೌಂಡ್ ಥರ ಇದೆಯಪ್ಪ, ಸಖತ್ತಾಗಿದೆ, ತಣ್ಣಗಿದೆ ಅನಿಸುತ್ತೆ. ವಾವ್, ಎಷ್ಟು ಸೂಪರಾಗಿದೆ ಇದು, ಸಖತ್ತಾಗಿದೆ, ಚೆನ್ನಾಗಿದೆ ನೋಡಿ. ಇಲ್ಲಿ ಕೆಳಗಡೆ ಬಂದರೆ ಹಿಂಗಿದೆ. ಯಾರಾದರೂ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ, ಇಲ್ಲಾಂದರೆ ಇಲ್ಲಿ ಬಂದು ಏನಾದರೂ ಒಂದು ಚಿಕ್ಕ ಪಾರ್ಟಿ ಥರ ಮಾಡೋದಕ್ಕೆ, ಬರ್ಡೇ ಪಾರ್ಟಿ ಮಾಡ್ಕೊಳ್ಳೋಕ್ಕೆ, ಬರ್ಡೇ ಪಾರ್ಟಿ ಮಾಡೋಕ್ಕೆಲ್ಲ ಚೆನ್ನಾಗಿದೆ ಇಲ್ಲಿ. ಬನ್ನಿ ಮುಂದೆ ಹೋದರೆ ಕೆರೆ ತೋರಿಸ್ತೀನಿ. ಇಲ್ಲಿ ಕೆರೆಯಲ್ಲಿ ಮೀನು ಎಲ್ಲ ಹಿಡಿತಾರೆ. ದೊಡ್ಡ ಕೆರೆ ಮಾತ್ರ. ಇಲ್ಲಿ ಹಾಸನ್ಗೆ ತುಂಬ ಫೇಮಸ್ ಕೆರೆ ಇದು, ಸತ್ಮಂಗ್ಲ ಕೆರೆ ಅಂತ. ಸ ಸತ್ಮಂಗ್ಲ ಕೆರೆ ಅಂತ ಹೇಳ್ತಾರೆ. ತೋರಿಸ್ತೀನಿ ಬನ್ನಿ. ಅಯ್ಯೋ ಅಯ್ಯೋ, ಇದ್ರೊಳಗೆ ಏನೇನಿಲ್ಲ, ಎಲ್ಲ ಕವರು, ಪ್ಲಾಸ್ಟಿಕ್ ಕವರ್ಸು, ಚೀಲ ಎಲ್ಲ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ನಾನು ಏನೋ ತವರೆ ಹೂ ಇರುತ್ತೆ ಅಂತ ಬಂದರೆ ಇದರಲ್ಲಿ ಬೇಡ್ದಿದ್ದೆಲ್ಲ ಬಿದ್ದಿದೆ. ಅಕಸ್ಮಾತ್ ಈಗ ನಿಂತಿದ್ದೀನಿ, ಇಲ್ಲಿಂದ ಜಾರಿದ್ರೆ ಇಲ್ಲೇ ಕೆರೆ ಒಳಗೆ. ಎಷ್ಟು ಜನ ಸೂಸೈಡ್ ಮಾಡ್ಕೋತಾರ ಅನ್ನೋದೇ ಗೊತ್ತಿಲ್ಲ ಈ ಕೆರೆಯಲ್ಲಿ. ಅಲ್ಲಿ ನೋಡಿ, ಇಷ್ಟು ದೊಡ್ಡದು ಕೆರೆ. ಹಾಸನ್ಗೆ ಒಂಥರ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು ಇಲ್ಲಿ. ನಾನು ಎಲ್ಲಿ ನಿಂತಿದ್ದೀನಿ ನೋಡಿ, ನಾನು ಹಿಂದೆನೇ ಇರೋದೇ ಕೆರೆ. ಅಕಸ್ಮಾತ್ ಏನಾದರೂ ಸ್ವಲ್ಪ ಸ್ಲಿಪ್ ಆಯಿತು ಅಂದರೆ ನಾನು ಅಲ್ಲಿ ಕೆಳಗಡೆ. ನಮ್ಮ ಮನೆಯವ್ರು ಫೋನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ಬಿಟ್ಲಪ್ಪ ಅಂತ.
ಆಯ್ತೇನೋ ಆಟಾಡಿ ಮತ್ತೆ ಹೋಗ್ತಾ ಇದೆಯಲ್ಲ, ಬಾರ ಹೋಗೋಣ ಬಾ ಮಗ್ನೆ, ಹೋಗ್ತೀನಿ. ಮಕ್ಳಿಗೊಂದು ಈ ಥರದ್ದೆಲ್ಲ ಮಾಡಿರ್ತಾರಲ್ಲ ಪರಿ ಪಾರ್ಕಲ್ಲಿ, ಚೆನ್ನಾಗಿರುತ್ತೆ. ಸಂಜೆ ಟೈಮ್ ಚಂದ. ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಈಗ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಈಗ ರಾಯರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಇದ್ದೀವಿ. ನೋಡೋಣ ಏನಂತಾರೆ ಅಂತ ಹೇಳಿ. ಹೋಗೋದಾದರೆ ಹೋಗೋದು, ಇಲ್ಲಾಂದರೆ ವಾಪಸ್ ಮನೆಗೆ ಹೋಗ್ಬಿಟ್ಟು ಸಂಜೆ ಮತ್ತೆ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಇದೊಂದು ಟೈಮ್ ಅಲ್ವಾ ದೇವಸ್ಥಾನಕ್ಕೆಲ್ಲ ಹೋಗೋದು.
ಹಾಗೆಯೇ ರಾಯರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ನನಗೆ ಮಾರನೇ ದಿವಸ ಮತ್ತೆ ಊರಿಗೆ ಹೋಗಬೇಕಾಗಿತ್ತು, ಒಂದು ಮದುವೆ ಇತ್ತು, ಹಾಗಾಗಿ ಹೋಗಲೇಬೇಕಿತ್ತು.
ಇವತ್ತೆಲ್ಲ ರೆಡಿ ಆಗಿಬಿಟ್ಟು ಇವಾಗ ತಿಂಡಿ ತಿಂದು ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ಬೇಗ ಎದ್ದು ಇವಾಗ ನಾನು ಒಂದು ನಮ್ಮ ರಿಲೇಟಿವ್ದೊಂದು ಮದುವೆ ಇದೆ, ಸೊ ಮದುವೆಗೆ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಬಾಯ್. ನಾನು ಹೆಂಗೆ ರೆಡಿಯಾಗಿದ್ದೀನಿ ಅಂತ ನೋಡಿ. ಓಲೆ ಒಂದು ಚೇಂಜ್ ಮಾಡ್ಕೋಬೇಕು, ಅದೊಂದು ಚೇಂಜ್ ಮಾಡಿಲ್ಲ. ಸೊ ಹಿಂಗೆ ರೆಡಿಯಾಗಿದ್ದೀನಿ, ಸೀರೆ ಉಟ್ಕೊಂಡಿದ್ದೀನಿ. ನಾನು ಹೊರಟಿದ್ದೀನಿ, ಮಗ ಯಾರೂ ಬರ್ತಾಯಿಲ್ಲ, ನಾನೊಬ್ಬಳೇ ಹೊರಟಿರೋದು. ನನ್ನ ಜೊತೆ ಇನ್ನೊಬ್ಬರು ಬರ್ತಾ ಇದ್ದಾರೆ, ಯಾರು ಅಂತ ಹೇಳ್ತೀನಿ ಆಯಿತಾ? ಸರಿ, ಆಮೇಲೆ ಸಿಗ್ತೀನಿ. ನಾನು ಈಗ ಅಕ್ಕಂಗೋಸ್ಕರ ಕಾಯ್ತಾ ಇದ್ದೀನಿ. ನಮ್ಮನೆಯವರು ಮತ್ತು ನನ್ನ ಮಗ ಬಂದ್ಬಿಟ್ಟು ಬಿಟ್ಟು ಹೋದರು. ಈಗ ನಮ್ಮ ಭಾವನ ಹೆಂಡ್ತಿಗೋಸ್ಕರ ಕಾಯ್ತಾ ಇದ್ದೀನಿ. ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಸ್ವಲ್ಪ ಕಿರಿಕಿರಿ ಆಗುತ್ತೆ ಹೊರಗಡೆ ಸೀರೆ ಉಟ್ಕೊಂಡ್ಬಿಟ್ಟು ಹೊರಗಡೆ ಕಾಯ್ಬೇಕಂತೇಳಿ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಬಂದ್ಮೇಲೆ ಹೋಗ್ತೀವಿ ಅಲ್ಲಿಗೆ.
ನಾನು ಮದುವೆಗೆ ಹೋಗಿದ್ದು ಮೂಡಿಗೆರೆಗೆ. ಸೊ ಹೋಗಬೇಕಾದ್ರೆ ಲೇಟ್ ಆಗಿತ್ತು, ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸೊ ಫಸ್ಟು ಊಟ ಮುಗಿಸ್ಕೊಂಡು ಆಮೇಲೆ ಸ್ಟೇಜ್ ಮೇಲೆ ಹೋಗೋಣ ಅಂಥೇಳಿ ಫಸ್ಟ್ ಊಟಕ್ಕೆ ಬಂದಿದ್ದೀವಿ. ಹಾಗೆ ನನ್ನ ಫ್ಯಾಮಿಲಿ ಎಲ್ಲರೂ ಸಿಕ್ಕಿದ್ರು, ಎಲ್ಲರೂ ಫುಲ್ ಎಲ್ಲ ಎಂಟೈರ್ ಫ್ಯಾಮಿಲಿ ನಾವು ಕೂತ್ಕೊಂಡಿದ್ವಿ. ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ಹಾಗೆ ಆಂಟಿದಿರು, ನನ್ನ ಅತ್ತೆದಿರು, ಹಾಗೆ ಅಕ್ಕ ಅಂತ ಹೇಳಿದ್ನಲ್ಲ, ಅವರೇ ಬ್ಲೂ ಕಲರ್ ಸ್ಯಾರಿ, ಆಚೆ ಗ್ರೀನ್ ಕಲರ್ ಸ್ಯಾರಿ ಹಾಕಿದಾರಲ್ವ, ಅವರೇ ನಮ್ಮ ಅಕ್ಕ. ನಾನು ಅವರು ಸೇರಿಕೊಂಡೆ ಹಾಸನಿಂದ ಇಬ್ಬರು ಒಟ್ಟಿಗೆ ಬಂದಿದ್ದಿದ್ದು. ಹಾಗೇನೆ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಹಾಗೆ ಊಟಕ್ಕೆ ಏನೆಲ್ಲ ವೆರೈಟಿ ಇದೆ ಅಂತ ಹೇಳಿ ನೀವೇ ನೋಡ್ತಿರ್ಬೋದು. ನಮ್ಮ ಸೈಡೆಲ್ಲ ಮುಹೂರ್ತಕ್ಕೇನೆ ನಾನ್ ವೆಜ್ ಮಾಡಿಬಿಡ್ತಾರೆ. ಸೊ ಫುಲ್ ನಾನ್ ವೆಜ್ ಇತ್ತು. ಸೊ ಹೊಟ್ಟೆ ಹಸ್ದಿತ್ತು, ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಮಾಡಿ ಭರ್ಜರಿ ಊಟ ಆದಮೇಲೆ ನಾವು ಸ್ಟೇಜ್ ಹತ್ರ ಬಂದ್ವಿ. ಇನ್ನೂ ಎಲ್ಲ ಖಾಲಿ ಖಾಲಿ ಇತ್ತು, ಇನ್ನೂ ಬರೋರಿದ್ದರು.
ಅಬ್ಬಾ ಅಬ್ಬಾ, ಊಟ ಮಾಡಿ ಕೂತಿದ್ದೀವಿ. ಊಟ ಮಾಡಿ ಮುಗಿಸ್ಕೊಂಡು ಇವಾಗ ಬಂದ್ವಿ. ಎಲ್ಲರೂ ವಾಶ್ರೂಮ್ಗೆ ಅಂತ ಹೋಗಿದ್ದಾರೆ. ಸೊ ವಿಶ್ ಮಾಡಿಬಿಟ್ಟು ಆಮೇಲೇನು ನಾವು ವಾಪಸ್ ಹಾಸನ್ಗೆ ಹೋಗ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದಿವಸ ಪಿಂಪಲ್ ಇರಲಿಲ್ಲ, ಇಲ್ಲಿ ನೋಡಿ ಪಿಂಪಲ್ ಆಗಿರೋದು ಇಲ್ಲಿ ಗೊತ್ತಾ, ಇಲ್ಲೇ ಪಿಂಪಲ್ ಆಗ್ಬಿಟ್ಟಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ನಾವು ಸೀದಾ ವಾಪಸ್. ನನ್ನ ಮಗ ಬೇರೆ ಕಾಯ್ತಾ ಇದ್ದಾನೆ ಇಷ್ಟೊತ್ತಿಗೆ. ಎಷ್ಟು ಸಲ ಫೋನ್ ಮಾಡ್ದೆ ಗೊತ್ತಾ? ನೋಡೋಣ, ಅಲ್ಲಿ ಹುಡುಗ ಹುಡುಗಿ ಆದರೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ.
ನಾವು ಫಸ್ಟು ಸ್ಟಾರ್ಟಿಂಗ್ ಹೋದಾಗ ಅಷ್ಟೊಂದು ಜನ ಇರಲಿಲ್ಲ, ಮತ್ತೆ ಬರ್ತಾ ಬರ್ತಾ ತುಂಬ ಜನ ಅಂದರೆ ತುಂಬ ರಶ್ ಆಗ್ತಾಯಿತ್ತು. ಹಾಗೆಯೇ ನಾವು ಹೊರಟ್ವಿ, ನಮ್ಮ ಅತ್ತೆ ಕೂಡ ಹೊರಟ್ರು. ಹಾಗೆ ಅವ್ರ ಜೊತೆನೇ ಹೋಗೋಣ ಅಂತೇಳಿ ನಾವು ಕೂಡ ಹೊರಟು ಬಂದ್ವಿ. ಮತ್ತು ನಾವು ಹಾಸನ್ಗೆ ಬರಬೇಕಾದ್ರೆ ನೈಟೇ ಆಗಿಬಿಟ್ಟಿತ್ತು. ಸ ಆಮೇಲೆ ಮತ್ತು ನಮ್ಮ ಮನೆಯವ್ರಿಗೆ ಕೆಲಸ ಇದ್ದಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ, ಹಾಗೆ ಬಾವನೂ ಬರೋದಕ್ಕಾಗಲಿಲ್ಲ. ಹಾಗೆ ನಾವು ಕೂತ್ಕೊಂಡು ಮಾತಾಡ್
ಅಲ್ವಾ? ಅಯ್ಯೋ ಶೆಕೆನಾ ನಮಗೆ ಒಂದಿನ
ಹಾಗೆಯೇ ಅವರು ತುಂಬ ದಿನ ಆಗಿತ್ತು ಬಂದು, ಹಾಗಾಗಿ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡಿದ್ರು. ನಮ್ಮ ಮನೆಯವರು ಇದ್ರಲ್ವ, ಸೊ ಬಾವ ನಮ್ಮ ಜೊ ನಮ್ಮ ಮನೆಯವರು ಇದ್ದರೆ ಸ್ವಲ್ಪ ಮಾತಾಡ್ತಾ ಕೂತ್ಕೋತಾರೆ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡು ಅವರು ಕೂಡ ಹೊರಟ್ರು. ತುಂಬ ಲೇಟ್ ಆಗಿತ್ತು, ಕತ್ತಲೆ ಆಗಿತ್ತು. ಹಾಗೆ ಅಲ್ಲೂ ನಮ್ಮ ಅತ್ತೆ ಒಬ್ಬರೇ ಇರ್ತಾರೆ ಅಂತ ಹೇಳಿಬಿಟ್ಟು ಹೊರಟ್ರು ಅವರು.
ಫಂಕ್ಷನ್ ಎಲ್ಲ ಮುಗೀತು, ಮದುವೆ ಎಲ್ಲ ಮುಗೀತು. ಸೊ ಫುಲ್ ಟಯರ್ಡ್ ಅಂದರೆ ಟಯರ್ಡ್ ಆಗಿದೆ. ಅಪ್ಪ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ನನಗಂತೂ ಸಾಕಾಗೋಯ್ತು ಬೆಳಿಗ್ಗೆಯಿಂದ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು, ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದರಿಂದ ಸ್ವಲ್ಪ ಒಂದು ನಿಮಿಷ ಟೈಮ್ ಇಲ್ಲದೆ ಫುಲ್ಲು ಮೂಡಿಗೆರೆ ತನಕ ಹೋಗಿ ಮೂಡಿಗೆರೆಯಲ್ಲಿ ಎಲ್ಲ ಮದುವೆ ಫಂಕ್ಷನ್ ಎಲ್ಲ ಮುಗಿಸಿ ಎಲ್ಲ ಬರೋಷ್ಟೊತ್ತಿಗೆ ಒಂದು ಐದು ಗಂಟೆ ಆಗಿತ್ತು. ಮತ್ತು ಅಕ್ಕನ ನಮ್ಮ ಭಾವ ಕರ್ಕೊಬರೋಕ್ಕೆ ಅಂತ ಬಂದರು, ಹಾಗೆ ನಮ್ಮ ಮನೇಲಿದ್ದರು. ಸೊ ಇಷ್ಟೊತ್ತು ತನಕ ಸ್ವಲ್ಪ ಹೊತ್ತು ಎಲ್ಲ ಮಾತಾಡ್ತಾ ಕೂತ್ಕೊಂಡು ಇಷ್ಟೊತ್ತಾಯಿತು. ಟೈಮ್ ಈಗ ಏಳು ಗಂಟೆ ಏಳುವರೆ ಆಗಿದೆ. ಸೊ ಅವ್ರು ಹೋದರು. ಈಗ ನಾನು ಇಲ್ಲಿ ಮೇಲೆ ಬಂದು ಕೂತ್ಕೊಂಡಿದ್ದೀನಿ. ಸುಸ್ತಾಯಿತು, ಅಷ್ಟು ದೂರ ಹೋಗಿ ಬಂದು ಇಬ್ಬರೇ ಹೋಗಿ ಬಂದಿದ್ವಲ್ಲ, ಸ್ವಲ್ಪ ಸುಸ್ತು ಅನ್ನಿಸ್ತು. ಸೊ ಇವತ್ತಿನ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ನಾಳೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.